ವಿವೇಕ ಜ್ಯೋತಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ.
ಈ ವಿಡಿಯೋದಲ್ಲಿ ಶಿಕ್ಷಕರ ವರ್ಗಾವಣೆ ಪ್ರಕ್ರಿಯೆಗೆ ಸಂಬಂಧಪಟ್ಟಂತೆ EEDS ಲಾಗಿನ್ನಲ್ಲಿ ನಿಮ್ಮ ವೇಟೆಡ್ ಸ್ಕೋರನ್ನು ಪರೀಕ್ಷಿಸುವುದು ಹೇಗೆ ಮತ್ತು ಈ ವೇಟೆಡ್ ಸ್ಕೋರನ್ನು ಯಾವ ರೀತಿ ಕ್ಯಾಲ್ಕುಲೇಟ್ ಮಾಡಲಾಗುತ್ತದೆ ಎಂಬುದನ್ನು ನೋಡ್ತಾ ಹೋಗೋಣ. ಮೊದಲಿಗೆ ಯಾವುದಾದರೂ ಒಂದು ವೆಬ್ ಬ್ರೌಸರನ್ನು ಓಪನ್ ಮಾಡಿ, ಅಲ್ಲಿ EEDS ಎಂದು ಟೈಪ್ ಮಾಡಿ ಸರ್ಚ್ ಕೊಡಿ. ಮೊದಲಿಗೆ ಕಾಣುವಂಥ EEDS login ಮೇಲೆ ಕ್ಲಿಕ್ ಮಾಡಿ. ಲಾಗಿನ್ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ಎಂಪ್ಲಾಯ್ ಮೇಲೆ ಕ್ಲಿಕ್ ಮಾಡಿ. ನಿಮ್ಮ ಯೂಸರ್ ನೇಮ್, ಪಾಸ್ವರ್ಡ್ ಮತ್ತು ಇಲ್ಲಿ ಕೊಟ್ಟ ಕ್ಯಾಪ್ಚಾವನ್ನು ಎಂಟರ್ ಮಾಡಿ ಕೆಳಗೆ ಲಾಗಿನ್ ಮೇಲೆ ಕ್ಲಿಕ್ ಮಾಡಿ. ಒಂದು ವೇಳೆ ನೀವು ಪಾಸ್ವರ್ಡನ್ನು ಮರೆತಿದ್ದರೆ ಕೆಳಗೆ ಕಾಣುವಂಥ ಫಾರ್ಗಟ್ ಪಾಸ್ವರ್ಡ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ನಿಮ್ಮ ಯೂಸರ್ ನೇಮನ್ನು ಎಂಟರ್ ಮಾಡಿ, ಅಂದರೆ ನಿಮ್ಮ K G I D number. ನಂತರ ಗೋ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ನಿಮ್ಮ ಮೊಬೈಲ್ ನಂಬರ್ಗೆ ಒ ಟಿ ಪಿ ಬರುತ್ತೆ, ಆ ಒ ಟಿ ಪಿಯನ್ನು ಎಂಟರ್ ಮಾಡಿ. ವೆರಿಫೈ ಮೇಲೆ ಕ್ಲಿಕ್ ಮಾಡಿ. O T P successfully verified ಅಂತ ಬರುತ್ತೆ. ಓಕೆ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ನಿಮ್ಮ ಹೊಸ ಪಾಸ್ವರ್ಡನ್ನು ಸೆಟ್ ಮಾಡಿ. ಪಾಸ್ವರ್ಡ್ ಸೆಟ್ ಮಾಡುವಾಗ ಮಿನಿಮಮ್ ಎಂಟರಿಂದ ಮ್ಯಾಕ್ಸಿಮಮ್ ಹದಿನಾರು ಕ್ಯಾರೆಕ್ಟರ್ಸ್ ಇರಬೇಕು. ಅದರಲ್ಲಿ ಒಂದು ಸಂಖ್ಯೆ, ಒಂದು ಕ್ಯಾಪಿಟಲ್ ಲೆಟರ್, ಒಂದು ಸ್ಮಾಲ್ ಲೆಟರ್, ನಂತರ ಒಂದು ಸ್ಪೆಷಲ್ ಸಿಂಬಾಲನ್ನು ಬಳಸಿ ನಾವು ಪಾಸ್ವರ್ಡನ್ನು ಕ್ರಿಯೇಟ್ ಮಾಡಬೇಕು. ಕೆಳಗಡೆ ಕನ್ಫರ್ಮ್ ಪಾಸ್ವರ್ಡನ್ನು ಕೂಡ ನ್ಯೂ ಪಾಸ್ವರ್ಡ್ ರೀತಿಯಲ್ಲಿಯೇ ಆ್ಯಸ್ it is enter ಮಾಡಿ. ಆಗ ಕೆಳಗಡೆ ಪಾಸ್ವರ್ಡ್ ಮ್ಯಾಚ್ಡ್ ಅಂತ ಬರುತ್ತೆ. ನಂತರ ಕೆಳಗಡೆ ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿ. Are you sure want to change your password ಅಂತ ಕೇಳುತ್ತೆ. ಓಕೆ ಮೇಲೆ ಕ್ಲಿಕ್ ಮಾಡಿ. ಆಗ ಮತ್ತೆ ಲಾಗಿನ್ ಪೇಜಿಗೆ ಬರುತ್ತೆ. ಇಲ್ಲಿ ಎಂಪ್ಲಾಯ್ ಮೇಲೆ ಸೆಲೆಕ್ಟ್ ಮಾಡಿ. ಆಗ ನಿಮ್ಮ ಯೂಸರ್ ನೇಮ್, ಪಾಸ್ವರ್ಡ್, ಕ್ಯಾಪ್ಚಾನ ಎಂಟರ್ ಮಾಡಿ ಲಾಗಿನ್ ಆಗಿ. ಈಗ ನಿಮ್ಮ E D S page login ಆಗುತ್ತೆ. ಇಲ್ಲಿ ತಾವು ನೋಡ್ಬೋದು ವೇಟೆಡ್ ಸ್ಕೋರ್ ಅಂತಿದೆ. ಈ ರೀತಿಯಾಗಿ ನೀವು ನಿಮ್ಮ ವೇಟೆಡ್ ಸ್ಕೋರನ್ನು ಚೆಕ್ ಮಾಡಬಹುದು. ಈಗ ಯಾವ ರೀತಿ ಈ ವೇಟೆಡ್ ಸ್ಕೋರನ್ನು ಲೆಕ್ಕ ಮಾಡಲಾಗುತ್ತದೆ ಅನ್ನುವುದನ್ನು ನೋಡೋಣ. ಎ ವಲಯದಲ್ಲಿ ಒಂದು ವರ್ಷ ಸೇವೆಯನ್ನು ಪೂರೈಸಿದರೆ ಒಂದು ಅಂಕವನ್ನು, ಬಿ ವಲಯದಲ್ಲಿ ಒಂದು ವರ್ಷ ಸೇವೆಯನ್ನು ಪೂರೈಸಿದರೆ ಎರಡು ಅಂಕವನ್ನು, ಸಿ ವಲಯದಲ್ಲಿ ಒಂದು ವರ್ಷದ ಸೇವೆ ಪೂರೈಸಿದರೆ ಮೂರು ಅಂಕಗಳನ್ನು ನೀಡಲಾಗುತ್ತದೆ. ನಂತರ ಪ್ರಸ್ತುತ ಒಂದೇ ಶಾಲೆಯಲ್ಲಿ ಮೂರು ವರ್ಷಕ್ಕಿಂತ ಹೆಚ್ಚು, ಅಂದರೆ ನಾಲ್ಕು, ಐದು, ಆರು ಎಷ್ಟೇ ವರ್ಷಗಳಾಗಿರಲಿ, ಮೂರು ವರ್ಷದ ನಂತರ ಬರುವ ಪ್ರತಿ ವರ್ಷಕ್ಕೆ ಒಂದು ಅಂಕವನ್ನು ಎಕ್ಸ್ಟ್ರಾ ನೀಡಲಾಗುತ್ತದೆ. ಉದಾಹರಣೆಗೆ ಒಬ್ಬ ಶಿಕ್ಷಕರ ವೇಟೆಡ್ ಸ್ಕೋರನ್ನು ನೋಡೋಣ. ಒಬ್ಬ ಶಿಕ್ಷಕರು ಇಪ್ಪತ್ತೈದು ವರ್ಷಗಳ ಕಾಲ ಸಿ ವಲಯದಲ್ಲಿ ಸೇವೆ ಸಲ್ಲಿಸಿದ್ದಾರೆ ಅಂದುಕೊಳ್ಳೋಣ. ಇಪ್ಪತ್ತೈದು ಇಂಟು ಮೂರು ಅಂದರೆ ಅವರ ಅಂಕ ಎಪ್ಪತ್ತೈದು ಆಯಿತು. ಈಗ ಹಾಲಿ ಶಾಲೆಯಲ್ಲಿ ಅವರು ಹತ್ತು ವರ್ಷಗಳಿಂದ ಸೇವೆ ಸಲ್ಲಿಸುತ್ತಿದ್ದಾರೆ. ಇದರಲ್ಲಿ ಮೂರು ವರ್ಷವನ್ನು ಕಳಿಬೇಕು. ಉಳಿದ ಏಳು ವರ್ಷ ಏಳು ಅಂಕ. ಹಾಗಾಗಿ ಎಪ್ಪತ್ತೈದು ಪ್ಲಸ್ ಏಳು ಅಂತಂದರೆ ಅವರ ಒಟ್ಟು ಅಂಕಗಳು ಎಂಬತ್ತೆರಡು. ಹೀಗೆ ವೇಟೆಡ್ ಸ್ಕೋರನ್ನು ಕ್ಯಾಲ್ಕುಲೇಟ್ ಮಾಡಲಾಗುತ್ತದೆ. ನೀವು ಇದೇ ರೀತಿ ನಿಮ್ಮ ವೇಟೆಡ್ ಸ್ಕೋರನ್ನು ಕ್ಯಾಲ್ಕುಲೇಟ್ ಮಾಡಬಹುದು.